Hi all, welcome back to Ramya Kumar creation. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಈಗ ಆಷಾಢ ಮಾಸ ಶುರುವಾಯಿತು. ಸೊ ಫಸ್ಟ್ನೇ ಶುಕ್ರವಾರನೇ ದೇವಸ್ಥಾನಕ್ಕೆ ಹೋಗೋಣ, ಚಾಮುಂಡಿ ಬೆಟ್ಟಕ್ಕೆ, ಬೆಟ್ಟ ಹತ್ತಿ ದೇವಿ ದರ್ಶನ ಮಾಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಮ್ಮ ಕಸಿನ್ಸ್ ಎಲ್ಲ ಅವರು ಕೂಡ ಬಂದಿದ್ದರು. ಅವರು ಕೂಡ ನಾವು ಬರ್ತಾಯಿದ್ದೀವಿ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಒಂದಿನ ಒಂದು ನೈಟ್ ಅಂದರೆ ನೈಟ್ ಮುಂದಾಗೆ ಹೋಗಿ ಅವ್ರ ಫ್ರೆಂಡ್ ಮನೇಲಿದ್ದು, ಅಂದರೆ ಇಲ್ಲಿಂದನೇ ಹೋದರೆ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಅವ್ರ ಫ್ರೆಂಡ್ ಮನೇಲಿದ್ದು ಬೆಳಗ್ಗೆ ಅವರೇ ಕಾರಲ್ಲಿ ಬೆಟ್ಟದ ಹತ್ರ ಬಿಟ್ಕೊಟ್ರು. ಅಲ್ಲಿಂದ ನಾವು ಬೆಟ್ಟ ಹತ್ತೋಣ ಅಂತ ಬರ್ತಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ. ನಾವು ಬಂದಾಗ 2:30 ಆಗಿತ್ತು ಇಲ್ಲಿಗೆ. ಬಟ್ ಇಲ್ಲಿ 5 ಗಂಟೆವರೆಗೂ ಓಪನ್ ಮಾಡಲ್ಲ ಅಂತ ಹೇಳಿದ್ರು. ಆದರೂ ಜನ ಬಿಡಲಿಲ್ಲ. ಸೈಡಲ್ಲೊಂದು ಗೇಟ್ದೇನು ಕಾಂಪೌಂಡ್ ಥರ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಒಂದು ಬೇಲಿ ಥರ ಹಾಕಿದ್ರು. ಆ ಬೇಲಿನೆಲ್ಲ ಉರುಳಿಸ್ಬಿಟ್ಟು ಎಲ್ಲ ಜನ ಎಲ್ಲ ಹತ್ತಿ ಹೊರಟುಬಿಟ್ರು. ಸೊ ನಾವು ಬಂದಿದ್ದು ಅಂದರೆ ಆಷಾಢ ಮಾಸದಲ್ಲಿ ಇದೇ ಫಸ್ಟು ನಾವು ಬಂದಿರೋದು. ಯಾಕೆಂದರೆ ಲೇಪು ಚಿಕ್ಕವನಲ್ವ, ಇನ್ನೂ ಚಿಕ್ಕ ಪಾಪು, ಅಯ್ಯೋ ಅಷ್ಟೊಂದು ರಶಲ್ಲಿ ನಾವು ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಯಾವತ್ತೂ ಬಂದಿರಲಿಲ್ಲ. ಆಷಾಢ ಮಾಸ ಮುಗಿದ್ಮೇಲೆ ಹೋಗ್ತಿದ್ವಿ, ಅಥವಾ ವರಮಹಾಲಕ್ಷ್ಮಿ ಹಬ್ಬ ಮುಗಿಸ್ಕೊಂಡು ಮಾರನೇ ದಿನ ದೇವಿ ದರ್ಶನ ಮಾಡ್ಕೊಂಡು ಬರ್ತಾಯಿದ್ವಿ. ಪೂಜೆ ಎಲ್ಲ ಮಾಡಿಸಿ ಮಡ್ಲಕ್ಕಿ ಕೊಟ್ಟು. ಈ ಸಲ ಅದೇನೋ ಗೊತ್ತಿಲ್ಲ, ಅವ್ರು ಕರೆದ ತಕ್ಷಣ ಇಲ್ಲ ಅಂತ ನನ್ನ ಬಾಯಲ್ಲಿ ಬರಲೇ ಇಲ್ಲ. ಅದೇನೋ ಹೋಗಬೇಕು ದೇವಿ ದರ್ಶನ ಮಾಡಬೇಕು ಅಂತ ಇತ್ತೇನೋ ಗೊತ್ತಿಲ್ಲ. ಹ್ಞೂ ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟೆ. ನಮ್ಮ ಮನೆಯವ್ರು ಇನ್ನೂ ಸ್ಕೂಲಿಂದ ಬಂದಿರಲಿಲ್ಲ, ಬರ್ತಿದ್ದಂಗೆ ಹೊರಟುಬಿಟ್ಟು ಬರ್ತೀವಿ ಅಂತ ಹೇಳಿದ್ವಿ. ಒಂದು 10 ನಿಮಿಷದಲ್ಲಿ ನಿರ್ಧಾರ ಚೇಂಜ್ ಆಯಿತು ಅಷ್ಟೇ. ಆಮೇಲೆ ನಾವು ಕೂಡ ಬೆಳಗಿನ ಜಾವ ಎಲ್ಲ ಅಂದರೆ ಅವ್ರು ಬಿಟ್ಕೊಟ್ರಲ್ಲ, ಸೊ ಬೆಟ್ಟ ಹತ್ತೋಣ ಅಂದ್ಬಿಟ್ಟು ಹತ್ತುತ್ತಾ ಇದ್ವಿ. ಎಷ್ಟೊಂದು ಶಂಕುದ ಹುಳ ಇದ್ದು ಅಲ್ಲಿ, ತುಂಬ ಅಂದರೆ ತುಂಬ ಇದ್ದು, ಕಾಲಿಗೆ ಸಿಗೋವು ಒಂದೊಂದು ಸರಿ ಭಯ ಆಗೋದು. ಪಾಪ ಲೇಪು ಕೂಡ ತುಂಬಾ ಖುಷಿ ಖುಷಿಯಾಗಿ ಬೆಟ್ಟ ಹತ್ತದ. ನನಗೆ ಸ್ವಲ್ಪ ಸ್ವಲ್ಪ ದೂರ ಹೋಗಿದ್ರೆ ಸಾಕಾಗೋದು, ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾಯಿದ್ದೆ. ನನ್ನ ಹಸ್ಬೆಂಡು ಅವರು ವಾಕ್ ಮಾಡ್ತಾರೆ, ದಿನಕ್ಕೆ ಕಮ್ಮಿ ಅಂದರೂ 3-4 ಕಿಲೋಮೀಟರ್ ವಾಕ್ ಮಾಡ್ತಾರೆ. ಹಂಗಾಗಿ ಅವ್ರಿಗೆ ಆಯಾಸನೇ ಆಗ್ತಿರ್ಲಿಲ್ಲ. ಅಂದರೆ ಬೆಟ್ಟ ಹತ್ತಕ್ಕೆಲ್ಲ ಅವ್ರಿಗೇನು ಕಷ್ಟ ಆಗಲಿಲ್ಲ, ಅವ್ರು ಸುಧಾರಿಸ್ಕೊಳ್ತಾನೆ ಏನಿರಲಿಲ್ಲ. ನಾನೇ ಸ್ವಲ್ಪ ದೂರ ಹತ್ತೋದು ಸಾಕಾದರೆ ಮತ್ತೆ ಕೂತ್ಕೊಳ್ಳೋದೆಲ್ಲ ಮಾಡ್ತಾಯಿದ್ದೆ. ಅಲ್ಲಿನೂ ಸುಮಾರು ಜನ ಹಂಗೇನೆ ಮಾಡ್ತಾಯಿದ್ರು. ತುಂಬ ಚಿಕ್ಕೋರು ದೊಡ್ಡೋರು ಏಜ್ ಆಗಿರೋರೆಲ್ಲ ಕೂಡ ಬಂದಿದ್ದರು. ಒಂಥರ ನೋಡಿ ಅವ್ರನ್ನೆಲ್ಲ ನೋಡಿ ಒಂಥರ ಸ್ಫೂರ್ತಿ ಅಂತ ಅನ್ನಿಸ್ತು. ಅವ್ರು ನೋಡಿ ನೋಡು ನಾವು ವರ್ಷ ವರ್ಷ ಬರ್ಬೋದಾಗಿತ್ತು ಅಂತಲೂ ಅಂತ ಅನ್ನಿಸ್ತಾ ಇತ್ತು. ಬಟ್ ಮಗು ಚಿಕ್ಕದಲ್ವ, ಸುಮ್ಮನೆ ಯಾಕೆ ಜನ ಸಂದಣಿ ಎಲ್ಲ ನೂಕು ನುಗ್ಗಲೆಲ್ಲ ಹೋದರೆ ತುಂಬ ಕಷ್ಟ ಮಗು ಎತ್ಕೊಂಡು ಅಂತ ಇದಾಗೋಯ್ತು. ಇನ್ನು ಇಲ್ಲಿಗೆ ಬಂದೆ ನಾನು, ಅಂದರೆ ದೇವಸ್ಥಾನಕ್ಕೆ ಅಂತ ಹೊರಟ ಮೇಲೆ ಆಮೇಲೆ ಯೋಚನೆ ಮಾಡಿದೆ, ಹೌದಲ್ವ ಮೊನ್ನೆ ಎಲ್ಲ RCBನವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಜನ ಎಲ್ಲ ನೂಕು ನುಗ್ಗಲಲ್ಲಿ ಹೋಗಿ ಎಷ್ಟೊಂದು ಜನ ಕಾಲು ತುಳಿದಿದ್ದಕ್ಕೇ ಅರ್ಧ ಸತ್ತೋಗ್ಬಿಟ್ರಲ್ವ ಅಡೆ ಕೆಳಗಡೆ ಎಲ್ಲ ಸಿಕ್ಕಿ ಅಂತ ಅಂದ್ಬಿಟ್ಟು ಅದೆಲ್ಲ ಒಂದು ಕಡೆ ಭಯ ಆಗೋಯ್ತು. ಅಯ್ಯೋ ಮುಂದೆ ನುಗ್ಗಿದ್ದೀವಿ ಬಂದಿದ್ದೀವಿ, ಯಾವ ವರ್ಷವೂ ಬಂದಿಲ್ಲ, ದೇವಿ ಕರ್ಸ್ಕೊಂಡಿದ್ದೆ, ಏನೋ ದೇವರೇ ಕಾಪಾಡುತ್ತೆ ಅನ್ನೋದು ನಂಬಿಕೆ ಮೇಲೆ ಬಂದೆ. ಅಂದರೆ ನಾನು ಯಾವತ್ತೂ ಈ ಥರ ರಶ್ ಇದ್ದಾಗ ಬಂದಿರಲಿಲ್ಲ ಆಷಾಢ ಮಾಸದಲ್ಲಿ. ನನಗೇನೋ ಒಂಥರ ಸ್ಟಾರ್ಟಿಂಗ್ ಭಯ ಆಗ್ತಿತ್ತು, ಬಟ್ ಹೋಗ್ತಾ ಹೋಗ್ತಾ ನನಗೇನು ಆ ಥರ ಅನ್ನಿಸ್ತಿಲ್ಲ. ನೋಡಿ ಎಷ್ಟೊಂದು ಶಂಕು ಅದು ಹುಳಗಳೆಲ್ಲ ಎಷ್ಟೊಂದು ಜನ ತುಳಿದ್ಬಿಟ್ಟಿದ್ದಾರೆ, ಕತ್ಲಲ್ವ ಗೊತ್ತಾಗ್ತಿರ್ಲಿಲ್ಲ. ಸೊ ಹಂಗಾಗಿ ನಮಗೇನು ಸಿಗಲಿಲ್ಲ, ಬಟ್ ಕಾಲು ಕಾಲಿಗೆ ಸಿಗೋವು ಭಯ ಆಗೋದು. ಇನ್ನು ಹತ್ತತ್ರ ನಾವು ಬಂದ್ವಿ ಬೆಟ್ಟ ಹತ್ಕೊಂಡು. ನಾವು ಚಳಿ ಆಗುತ್ತೇನೋ ಅಂದ್ಬಿಟ್ಟು ಕುಲಾವಿ ಸ್ವೆಟರು ಎಲ್ಲ ತಗೊಂಡೋದ್ವಿ. ಬಟ್ ಬೆಟ್ಟ ಹತ್ತುವಾಗ ಫುಲ್ಲು ತಲೆನೇ ಎಲ್ಲ ಫುಲ್ ನೆಂದೋಗ್ಬಿಟ್ಟಿತ್ತು ಸೆಕೆಗೆ. ಲೇಪನ್ನು ಅಷ್ಟೇ ಒಂದು ಸ್ವಲ್ಪ ಕೂಡ ಹಠ ಮಾಡಲಿಲ್ಲ, ಎತ್ಕೊ ಅಂತ ಅನ್ನಲಿಲ್ಲ, ಸಾಕಾಯಿತು ಅನ್ನಲಿಲ್ಲ. ಅವನದೇನೋ ಖುಷಿ ಖುಷಿಯಾಗಿ ಬೆಟ್ಟ ಹತ್ತದ. ಆಮೇಲೆ ಅಲ್ಲಿ ಶಂಕುದುಳ ಇದೆ ಅಂತ ಮಾತಾಡುವಾಗ ಕಾಲ ಹತ್ರ ಬಂದ್ಬಿಡುತ್ತೆ, ಭಯ ಆಗುತ್ತೆ ಎತ್ಕೊ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ಒಂದು ಸ್ವಲ್ಪ ದೂರ ಎತ್ತಿಸ್ಕೊ ಎತ್ಕೊ ಅಂತ ಹೇಳ್ಬಿಟ್ಟು ಹಠ ಮಾಡ್ದೆ. ಆಮೇಲೆ ಅವನೇ ಇಳಿದ್ಬಿಟ್ಟು ನಡ್ಕೊಂಡು ಬಂದ. ಬೆವರಂತೂ ಇಳಿದೋಗ್ಬಿಟ್ಟಿತ್ತು. ಹೇರ್ ಸ್ಟೈಲೆಲ್ಲ ಅದು ಸ್ನಾನ ಮಾಡಿ ನೆಂದಾಗ ಹೆಂಗಿರುತ್ತೋ ಕೂದಲು ಹಂಗಾಗ್ಬಿಟ್ಟಿತ್ತು ಸೆಕೆ ನೀರಿಗೆ. ಆಮೇಲೆ ಗಾಳಿ ಬೀಸ್ತಾಯಿದ್ರೆ ಅಪ್ಪ ಸ್ವರ್ಗ ಸುಖ ಅಂತ ಅನ್ನಿಸ್ತಾಯಿತ್ತು. ಇನ್ನೇನು ಬಂದ್ವಿ ನಾವೂ. ಅಂದರೆ ಇಲ್ಲಿ ಈ ಸಲ ಏನಿತ್ತು ಅಂದರೆ ತುಂಬ ವ್ಯವಸ್ಥೆ ಇದೆ, ಮುಂಚಿನಗಿಂತ ಈ ಸರಿ ತುಂಬ ವ್ಯವಸ್ಥೆ ಇದೆ. ಬೆಟ್ಟ ಹತ್ತು ಬಂದವ್ರಿಗೆ ಬೇಗ ದರ್ಶನ ಆಗುತ್ತೆ ಅಂತ ಎಲ್ಲ ಹೇಳಿದರು, ನ್ಯೂಸಲ್ಲೆಲ್ಲ ಹೇಳಿದರು, ನೀವು ಕೇಳಿರ್ತೀರ ಏನೇನೆಲ್ಲ ಫೆಸಿಲಿಟೀಸ್ ಎಲ್ಲ ಇರುತ್ತೆ ಅಂತ. ಬಟ್ ಅದರಲ್ಲಿ ಆ ಥರದ್ದೇನೂ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾವು ಅಂದರೆ ಅದಕ್ಕೆ ಅಂತಲೇ ಎಲ್ಲ ನಾವು ಮಾಮೂಲಿ ದೇವಿ ದರ್ಶನ ಮಾಡಬೇಕು ಅಂತ ಬಂದಿದ್ದಷ್ಟೇ. ಸ್ವಲ್ಪ ವ್ಯವಸ್ಥೆ ಮಾಡಿಸ್ಬೇಕಿತ್ತವರು, ಸ್ವಲ್ಪ ಹಂಗೂ ಹಿಂಗೂ ಕಷ್ಟ ಆಯಿತು ಈ ಸರಿ. ವರ್ಷ ವರ್ಷ ಬಂದವರೆಲ್ಲ ನಮ್ಮ ಕಸಿನ್ಸ್ ಬಂದಿದ್ರಲ್ಲ ಅವರೆಲ್ಲ ಈಗ ಇಷ್ಟೊತ್ತಿಗೆ ಬೆಟ್ಟ ಅಂದರೆ ಅವ್ರೇನು ಬೆಟ್ಟ ಹತ್ತುತ್ತಿಲ್ಲ, ಈ ಸರಿನೇ ಬೆಟ್ಟ ಹತ್ತಿರೋದು. ಅವ್ರು ಬಂದರೆ 5 ಗಂಟೆಗೆ ಬಂದ್ರೂ ಅವ್ರು 7:30 7 ಗಂಟೆ ಅಷ್ಟೊತ್ತಿಗೆಲ್ಲ ದರ್ಶನ ಆಗ್ಬಿಡ್ತಾಯಿತ್ತಂತೆ. ನಮ್ಗೆ ಈ ಸರಿ ಲೇಟ್ ಆಗೋಯ್ತು. ಈ ಸರಿ ಯಾಕೋ ಸಿಕ್ಕಾಪಟ್ಟೆ ಜನ ಬೇರೆ, ಆಮೇಲೆ ಸೆಲೆಬ್ರಿಟಿಗಳೆಲ್ಲ ಬಂದು ಹೋಗ್ತಾಯಿದ್ರು. ಸೊ ಅವ್ರು ಬರ್ತಾವ್ರೆ ಅಂತ ನಮ್ಮನ್ನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಬಿಟ್ಟರು. ಹಂಗಾಗಿ ತುಂಬ ಲೇಟ್ ಆಗೋಯ್ತು. ಮುಂದೆ ನೀವೇ ನೋಡಿ ವಿಡಿಯೋಸು ಎಷ್ಟೊಂದು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಇನ್ನು ನಾವು ಒಳಗಡೆ ಎಂಟ್ರಿ ಆದ್ವಿ. ನೋಡಿ ಎಷ್ಟು ಒಂಥರ ನೋಡ್ತಿದ್ದಂಗೆ ಖುಷಿ ಆಗೋಯ್ತು ಗೊತ್ತಾ. ದೇವಸ್ಥಾನ ಗೋಪುರ ಆ ಮಂಜಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಾತ್ರ ಕಾಣ್ತಾಯಿತ್ತು, ಮಂಜು ಕವ್ಕೊಂಡು ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಇದೆಲ್ಲ ಆಮೇಲೆ ಮಧ್ಯಾಹ್ನನೂ ವಿಡಿಯೋ ಆಗಿದೆ ಇದೆಲ್ಲ. ಆಮೇಲೆ ಮಧ್ಯಾಹ್ನ ಹೇಗಿದೆ ಈಗ ಹೇಗಿದೆ ಅಂತ ನೋಡಿ. ಇಲ್ಲಿವರೆಗೂ ಏನೋ ಬಂದ್ವಪ್ಪ ದೇವರೇ, ಚೆನ್ನಾಗಿ ಬೆಟ್ಟ ಹತ್ಕೊಂಡು ಏನೂ ಸಮಸ್ಯೆ ಇಲ್ದಿರಂಗೆ. ಇನ್ನು ಇಲ್ಲೆಲ್ಲಿ ನೂಕು ನುಗ್ಲು ಮಾಡ್ತಾರೋ ಅಂತ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು. ಏನಪ್ಪ ಮಾಡೋದು ಅಂತ ಹೋಗ್ತಾ ಹೋಗ್ತಾ ಹಂಗೆ ಹೋದ್ವಿ. ಜನ ನೂಕೋರಂಗೆ ಬರೋರು, ಮ್ಯಾಲೆ ಮೇಲೆ ಬೀಳೋರು, ಒಬ್ರನ್ನ ಒಂಥರ ತಳ್ಳಾಕೋದೆಲ್ಲ ಮಾಡೋರು. ಸೊ ಹೆಂಗೋ ಅವ್ರವ್ರ ಹಿಂದು ಮುಂದೆ ಇರೋರೆಲ್ಲ ಸ್ವಲ್ಪ ನೋಡಿ ಇದು ಹೇಳೋರು, ಮಕ್ಕಳು ಮರಿ ಇದ್ದಾರೆ, ಹೆಂಗಸ್ರು ಮಕ್ಕಳಿದ್ದಾರೆ, ಸ್ವಲ್ಪ ನಿಧಾನಕ್ಕೆ ಬನ್ನಿ, ಹಂಗೆಲ್ಲ ತಳ್ಳಾಡಬೇಡಿ ಅಂತೆಲ್ಲ ಹೇಳಿ ಇದು ಮಾಡ್ತಾಯಿದ್ರು. ಇನ್ನು ಇದು ಅಂದರೆ ಕ್ಯೂನಲ್ಲಿ ಹೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದಾರೆ. ಇದಕ್ಕೆ ಸ್ಟ್ಯಾಂಡ್ ಇಲ್ಲೆಲ್ಲ ಹಾಕಿದ್ದಾರಲ್ಲ, ಇದು ಲೈನ್ಗೆ ಸ್ಟ್ಯಾಂಡ್ಗಳು, ಅದಕ್ಕೆ ಕಬ್ಬಿಣದ್ದು ಸ್ಟ್ಯಾಂಡ್ ಬರುತ್ತೆ ಅದು ನಿಲ್ಲಿಸ್ಲಿಕ್ಕೆ. ಅದಕ್ಕೆ ಎಷ್ಟು ಸರಿ ಹೊಡ್ಕೊಂಡಿದ್ದೀನಿ ಅಂದರೆ ನಾನಂತೂ ನೋಡಿ ನೋಡಿ ಇನ್ನೊಂದು ಸರಿ ಕತ್ತಿ ಹಿಂಗೆ ಹೊಡ್ಕೊಂಡು ಇನ್ನೊಂದು ಎರಡು ಹೆಜ್ಜೆ ಮುಂದೆ ಇಡೋ ಅಷ್ಟೊತ್ತಿಗೆ ಇನ್ನೊಂದು ಹೊಡ್ಕೊಂಬಿಡ್ತಾಯಿದ್ದೆ. ಆಮೇಲೆ ಪಾಠ ಆಯಿತು. ಒಂದು ಎರಡು ಮೂರು ಸರಿ ಕಾಲ್ಗೆ ಹೊಡ್ಕೊಂಡ್ಮೇಲೆ ಎಷ್ಟು ಪಾಪ ಹಂಗೆ ಎಷ್ಟು ಜನ ಹೊಡ್ಕೊಂಡಿದ್ದಾರೋ ಅಂತ ಅನ್ನಿಸ್ಬಿಡ್ತು. ನಮ್ಮ ಲೇಪುಗೆ ಹೇಳ್ಕೊಟ್ವಿ, ಜಾಣ ಅವನು ಚೆನ್ನಾಗಿ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಓಡಾಡ್ಕೊಂಡು ಬರ್ತಿದ್ದ. ಇನ್ನು ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಜನ ಎಲ್ಲ ಫುಲ್ ಸ್ಟಾಪ್ ಆದರು. ಯಾಕೆಂದರೆ ಡೋರ್ ಓಪನ್ ಇರಲಿಲ್ಲ. ಮೇಯ್ನ್ ಅಲ್ಲಿ ಡೋರ್ ಹತ್ರಕ್ಕೆ ಹೊರಟೋಗ್ಬಿಟ್ಟಿದ್ರು ಜನಗಳೆಲ್ಲ, ಅಲ್ಲೇ ಎತ್ತಿ ನೇತಾಡ್ತಿದ್ರು, ಫಸ್ಟ್ ನಾವು ಹೋಗಬೇಕು, ಬೇಗ ಹೋಗ್ಬಿಡ್ಬೇಕು ಅಂತ. ಕೆಲವ್ರು ಎಷ್ಟೋ ಜನ ಕ್ಯೂನಲ್ಲಿ ಬರಲೇ ಇಲ್ಲ, ಕಂಬಿ ಮೇಲೆ ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಬಂದುಬಿಟ್ರು, ಆ ಥರ ಎಲ್ಲ ಬಂದುಬಿಟ್ರು. ಸೊ ನಾವು ಹಂಗೆಲ್ಲ ಹೋಗೋಕ್ಕಾಗಲ್ಲ ಅಲ್ವಪ್ಪ, ಅಷ್ಟೊಂದು ಜನದ ಹಂಗೆ ಹೋಗೋದ್ಕಿಂತ ನಾರ್ಮಲಾಗಿ ಎಷ್ಟೊತ್ತನ ಆಗಲಿ ಬಿಡು, ಇವತ್ತು ರಜೆ ಹಾಕಿದ್ದೀವಲ್ವ, ಆಗಿದ್ದಾಗಲಿ ಬಿಡು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಬಟ್ ನಮ್ಮ ಕಸಿನ್ ಹೇಳಿದ ಮೇಲೆ ಅವರು 7:30 ಅಷ್ಟೊತ್ತು ದರ್ಶನ ಆಗುತ್ತೆ ಅಂದರೆ ಇನ್ನೇನು 9 ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು, ಸ್ಕೂಲ್ ಟೈಮ್ಗೆ ರೀಚ್ ಆಗ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಆಗಲಿಲ್ಲ, ಟೈಮ್ ಆಗೇ ಹೋಯಿತು. ಅವರು ಒಂದೆರಡು ಲೈನ್ ಮುಂದೆ ಇದ್ದರು, ನಾವು ಎರಡು ಲೈನ್ ಹಿಂದೆ ಇದ್ವಿ. ಒಂಥರ ಚೆನ್ನಾಗಿತ್ತು. ತುಂಬ ಕಷ್ಟಪಟ್ಟು ಹೋಗಿದ್ಕೂ ಒಂಥರ ಒಳ್ಳೆ ಪ್ರತಿಫಲ ಸಿಕ್ತು. ಆಮೇಲೆ ತುಂಬ ಕಷ್ಟಪಟ್ಟರೆ ಅಲ್ವಾ ಏನು ಲಾಭ ಸಿಗೋದು, ಒಳ್ಳೆ ಪ್ರತಿಫಲ ಸಿಗೋದು ಅನ್ನೋಕ್ಕೆ. ಆಮೇಲೆಲ್ಲ ಪೊಲೀಸ್ನವ್ರು ಕೂಡ ಬಂದರು. ಪೊಲೀಸ್ನವರು ಅದು ಎಷ್ಟೋ ಹೊತ್ತಾದ್ಮೇಲೆ ಅವರು ಬಂದಿದ್ದು. ಅವ್ರ ಕೈಲೂ ಜನನ ಅವಾಯ್ಡ್ ಮಾಡೋಕೆ ಆಗ್ತಾ ಇರಲಿಲ್ಲ. ಆಮೇಲೆಲ್ಲ ಕೋಲೆಲ್ಲ ತಗೊಂಬಂದೆಲ್ಲ ಹೊಡಿತೀನಿ ಅಂತೆಲ್ಲ ತೋರಿಸ್ತಾಯಿದ್ರು. ಆವಾಗ ಸ್ವಲ್ಪ ಸ್ವಲ್ಪ ಅಂದರೆ ಕಂಟ್ರೋಲ್ ಆಯಿತು. ಆಮೇಲೆ ಅವರು ಸಪ್ರೇಟು ಕ್ಯೂ ಸಿಸ್ಟಮಲ್ಲಿ ಬಿಡೋಕ್ಕೆ ನಿಂತ್ಕೊಂಡ್ರು. ಆಮೇಲೆ ಇದು ಲೇಪನ್ನು ಅಂದರೆ ಸ್ಟಾಪ್ ಮಾಡಿದಾಗ ನಾವು ಕೂತ್ಕೊಂಡ್ವಿ, ನಿಂತ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿದ್ದವರೆಲ್ಲ ಖುಷಿ ಪಡ್ತಾಯಿದ್ರು, ನೋಡು ಎಷ್ಟು ಯಾವ ಸ್ಟ್ಯಾಂಡರ್ಡ್ ಹೋಗ್ತಿದ್ಯಾ ಪಾಪು, ನಿನ್ನ ಹೆಸ್ರೇನು, ನೀನು ಯಾವ ಸ್ಕೂಲು, ನೋಡ್ದೆ ಎಷ್ಟು ಚೆನ್ನಾಗಿ ಬೆಟ್ಟ ಹತ್ಕೊಂಬಂದೆ ಅಂದ್ಬಿಟ್ಟು. ಅಲ್ಲಿ ಬೆಟ್ಟ ಹತ್ತುವಾಗಲೂ ಎಷ್ಟೊಂದು ಜನ ಮಾತಾಡಿಸ್ತಿದ್ರು. ನೋಡು ಎಷ್ಟು ಪುಟಾಣಿ ನೀನು, ನಿಂಗೆ ಕಾಲೇ ನೋವಲ್ವೇನೋ, ಹತ್ತು ಹತ್ತು ಮರಿ ಬೆಟ್ಟ ಹತ್ತು ಮರಿ ಅಂತ ಇದ್ರು ಹುಡುಗರುಗಳೆಲ್ಲ. ಎಲ್ಲರೂ ಬೆಂದು ಬೆಂದು ತಟ್ಟು ಹೋಗ್ತಿದ್ರು, ನೋಡು ಎಷ್ಟು ಚೆನ್ನಾಗಿ ಬೆಟ್ಟ ಹತ್ತುತ್ತವನೆ, ಅವ್ನಿಗೆ ಸುಸ್ತೇ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮನೆಯವರು ಲಲಿತಾ ಸಹಸ್ರನಾಮ ಓದ್ತಾಯಿದ್ರು. ಆಮೇಲೆ ಸ್ವಲ್ಪ ಕ್ಯೂ ಮುಂದೆ ಹೋಯ್ತು. ಬಟ್ ಒಳಗಡೆ ಎಲ್ಲ ಇನ್ನೂ ಬಿಟ್ಟಿರಲಿಲ್ಲ, ಅದಿಷ್ಟು ಟೈಮಿಂಗ್ಸ್ ಅಂತ ಇತ್ತು. 6 ಗಂಟೆಗೋ ಏನೋ ಟೈಮ್ ಅಂದರೆ ಓಪನ್ ಆಗುತ್ತೆ ಅಂದರು. ಬಟ್ ಈ ವಾರ ಏನು ಮಹಾರಾಜರು ಬಂದು ಅಂದರೆ ಪೂಜೆ ಮಾಡ್ಸೋದು ಲೇಟಾಯಿತು ಅಂತನೇನೋ ಹೇಳಿ ಒಂದು 7 ಗಂಟೆಗೇನೋ ಓಪನ್ ಆಯಿತು ಅನಿಸುತ್ತೆ. ಆಮೇಲೇನೋ ನಮ್ಮನ್ನು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ನಮ್ಮ ಅಲ್ಲಿ ಅಂದರೆ ಅವಾಗ ಅಲ್ಲಿ ಎಲ್ಲ ನೇತಾಡ್ತಿದ್ದಾರೆ ನೋಡಿ ಡೋರ್ ಹತ್ರ. ಅವ್ರು ಹೋಗೋಕ್ಕೆ ಅಷ್ಟೊತ್ತಾಯಿತು. ಅವ್ರು ಅಂಥವರೆಗೂ ಅಲ್ಲೇ ನಿಂತಿದ್ರು ನೋಡಿ, ಅಷ್ಟವರೆಗೂ ಹಂಗೆ ಕಂಬಿ ಹಿಡ್ಕೊಂಡು ನಿಂತ್ಕೊಂಡೇ ಇದ್ದರು. ಪೊಲೀಸ್ನವ್ರು ಬಂದರು, ಪೊಲೀಸ್ನವ್ರು ಬಂದರು, ಜಗ್ಲಿಲ್ಲ ಅವರು.
ಆಮೇಲೆ ಹಂಗೂ ಇದು ಮಾಡ್ತಾಯಿದ್ರು, ಇಳೀರಿ ಹಂಗೆಲ್ಲ ಕಂಬಿ ಎಲ್ಲ ಬಿದ್ದೋಗ್ಬಿಡುತ್ತೆ ಅಂತ. ಹಂಗೂ ಅಲ್ಲಿ ಅದೇನು ಕಂಬಿ ಕಟ್ಟಿದ್ದಾರಲ್ಲ ಅದನ್ನು ಬಂದು ಮತ್ತೆ ಬಂದು ಹಗ್ಗದಲ್ಲಿ ಟೈಟ್ ಮಾಡ್ತಿದ್ರು, ಯಾರ ತಲೆ ಮೇಲೆ ಆದರೂ ಬಿದ್ದುಬಿಡುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಸಿಕ್ಕಾಪಟ್ಟೆ ಜನ ಬಿಡಿ. ನಮ್ಗೆ ಆ ಡೋರ್ ಹತ್ರ ನಾವು ಹೋದಾಗ ನಾವು ಯಾವ ಸ್ಥಿತಿಲಿ ಇರ್ತೀವೋ ಅಂತ ಸಿಕ್ಕಾಪಟ್ಟೆ ಭಯ ಆಗೋಯ್ತು ನಮಗೆ. ಯಾಕೆಂದರೆ ನಾವು ಆ ಡೋರ್ ಹತ್ರ ಹೋಗೇ ಹೋಗ್ಬೇಕಲ್ವ, ಒಳಗಡೆ ಹೋಗ್ಬೇಕು ಅಂದರೆ. ಅವಾಗಲೂ ಹಿಂಗೆ ಆಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟೊತ್ತಿಗೆ ಎಷ್ಟೋ ಅವಾಯ್ಡ್ ಆಗೋಯ್ತು. ಪೊಲೀಸ್ನವರೆಲ್ಲ ಎಚ್ಚೆತ್ಕೊಂಡು ಒಂದಿಬ್ಬರು ಮೂರು ಜನ ಇದ್ದವರು ಅವರೊಂದು ಏಳೆಂಟು ಜನ ಬಂದು ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಏಳೆಂಟು ಜನ ಒಂದು 10-15 ಜನ ತನಕನೇ ಬಂದಿದ್ದರು. ಅಷ್ಟು ಜನನ ಅವಾಯ್ಡ್ ಮಾಡೋಕೆ ಆಗ್ತಾನೆ ಇರಲಿಲ್ಲ. ಆದರೂ ವ್ಯವಸ್ಥೆ ಇರಲಿಲ್ಲ. ತುಂಬ ಹೊತ್ತು ಕಾಯಿಸ್ಬಿಟ್ರು ಈ ಸರಿ. 7:30 ಅಷ್ಟು ದರ್ಶನ ಆಗೋದಂತೆ. 7:30ಯಲ್ಲಿ 7 ಗಂಟೆ ಆದರೂ ನೆಟ್ಟಗೆ ಒಳಗಡೆನೇ ಬಿಟ್ಟಿರಲಿಲ್ಲ. ಆಮೇಲೆ 2000 ಕೂಪನ್ ಅಂದರೆ ಟಿಕೆಟ್ ಇರುತ್ತಲ್ಲ, ಅದು ಅವ್ರಿಗೆಲ್ಲ ಬಿಡ್ತಿರ್ತಾರಲ್ವ. ಸೊ ಅದೆಲ್ಲ ನೋಡ್ಕೊಂಡು ಬಿಡುವಾಗ ನಾವು ಒಂಥರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ವಿ, ಓ ಲೇಟೇ ಆಗೋದು ಹೆಂಗೋ. ಆದರೆ ಅಂದರೂ ಸದ್ಯ ಸಲೀಸಾಗಿ ಒಳಗಡೆ ಹೋದರೆ ಸಾಕು, ಆ ಡೋರು ಇಂದ ಒಳಗಡೆ ಹೋದರೆ ಸಾಕಪ್ಪ ನೀಟಾಗಿ, ಏನು ಹೆಚ್ಚು ಕಮ್ಮಿ ಆಗದಿರೋಂಗೆ ಅನ್ನೋದು ನಮ್ಮ ತಲೇಲಿ ಸೇರಿಕೊಂಡಿತ್ತು. ಆಮೇಲೆ ಅಲ್ಲಿ ಸಿಂಗಲ್ ಸಿಂಗಲ್ ಅಷ್ಟೇ, ಅಲ್ಲಿ ಕಂಬಿ ಹಾಕಿದ್ರಲ್ಲ ಒಳಗಡೆ, ಅಲ್ಲಿ ಸಿಂಗಲ್ ಸಿಂಗಲ್ ಅಷ್ಟೇ ಹೋಗೋಕ್ಕಾಗೋದು. ಅಲ್ಲೇನು ಈ ಥರ ನೂಕು ನುಗ್ಲಾಗಲ್ಲ. ಇನ್ನು ಲೇಪು ಕೂಡ ಮಲ್ಕೊಂಡ, ನಾವೇ ಮಲಗಿಸಿದ್ವಿ. ಪಾಪ ರಾತ್ರಿ ನಾವೆದ್ದಾಗಲೇ ಎದ್ದಿತ್ತು, 2:30ಗೆ ಎದ್ದೊಳ್ತದು. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದ್ವಿ, ಅದಕ್ಕೆ ಮಲಗಿಸಿದ್ವಿ. ಇನ್ನು ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಅದಿನ್ನು ಅದು ಮಂಜು ಮಂಜು ಗೂದ್ರ ಇರುತ್ತಲ್ಲ, ಅದರಲ್ಲೆಲ್ಲ ಒಂಥರ ಮಂಜು ಕವ್ದಿರೋ ಥರದ್ದೆಲ್ಲ ಇತ್ತು. ಅದೆಲ್ಲ ನೋಡ್ಕೊಂಡು ವಿಡಿಯೋ ಮಾಡ್ಕೊತಿದ್ದೆ, ಚೆನ್ನಾಗಿ ಕಾಣ್ತಿದೆ ಅಂತ. ಇನ್ನು ಬೆಳಕಾಗ್ತಾ ಬೆಳಕಾಗ್ತಾ ಹಿಂಗೆ ಮಧ್ಯದಲ್ಲಿ ಬಂದು ಕಂಬಿ ಹತ್ತಿ ಬರೋರೆಲ್ಲ ಇದ್ದರು. ಸೊ ನಮ್ಮ ಹಿಂದೆ ಮುಂದೆ ಇದ್ದವರೆಲ್ಲ ಅವರು ನೀವೇ ಬಂದು ಹಿಂಗೆ ಹತ್ತಿದ್ರೆ ನಾವು ಎಷ್ಟೊತ್ತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೊಬ್ರು ಕಂಬಿ ಮೇಲೆ ಕೂತ್ಕೊಂಡಿದ್ದಾರೆ ನೋಡಿ. ಅವಣ್ಣ ಕಾಯ್ತಾಯಿದ್ರು, ಯಾರು ಬಂದು ಈಗ ಇಲ್ಲಿ ಬೋಟಿ ಮಾರ್ತಿದ್ದಾರಲ್ಲ ಅಲ್ಲಿ ಬಂದು ಕಂಬಿ ಹತ್ತುತ್ತಾ ಇದ್ರು. ಅವ್ರೊಂದು ಚೇರ್ ಹಾಕ್ಕೊಂಡು ಕೂತ್ಕೊಂಡಿರೋ ಚೇರಿಂದನೇ ಹತ್ತಿ ಹತ್ತಿ ಒಂದಷ್ಟು ಜನ ಬಂದರು. ಆವಾಗ ಸುಮ್ಮನೆ ಇದ್ದರು. ಒಂದು 5-6 ಜನ ಬಂದಿತ್ತು ನೋಡಿ, ಎಲ್ಲ ಬರೋಕೆ ನಿಂತ್ಕೊಂಡ್ರು. ಅಂದರೆ ಆಗ್ತಾನೆ ಬಂದಿರ್ತಾರಲ್ಲ ದೇವಸ್ಥಾನಕ್ಕೆ ಕ್ಯೂನಲ್ಲಿ ನಿಂತ್ಕೊಳ್ಳೋಕ್ಕೆ ಅಂತ. ಅವ್ರು ಆಮೇಲೆ ಹೇಳಿದ್ರು, ನಾವು 3 ಗಂಟೆಯಿಂದ ಕಾಯ್ತಾ ಇದ್ದೀವಿ, ನೀವು ಈಗ ಬರ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಸ್ಟಾಪ್ ಮಾಡಿ ಎಲ್ಲ ಜನನೇ ಸ್ಟಾಪ್ ಮಾಡಿಸ್ತಿದ್ರು, ಹತ್ತಕ್ಕೆ ಬಿಡುತ್ತಾನೆ ಇರಲಿಲ್ಲ. ಇನ್ನು ನೋಡಿ ಇನ್ನಿಷ್ಟು ಜನ ಇದ್ದೀವಿ, ಪಾಪ ಎಷ್ಟೊಂದು ಜನ ಸುಸ್ತಾಗುತ್ತೆ ಅಂತ ಹೇಳಿ. ಯಾಕೆಂದರೆ 7:30 ಆದ್ರೂ ನಾವಿನ್ನೂ ಅಲ್ಲೇ ಇದ್ವಿ. ನಮಗಿನ್ನ ಹಿಂದೆ ಲೈನಲ್ಲಿ ಇರೋರೆಲ್ಲ ಅಂದರೆ ಸ್ವಲ್ಪ ಏಜ್ ಆಗಿರ್ತದಲ್ವ, BP sugar ಎಲ್ಲ ಇರುತ್ತೆ. ಸೊ ಅವರೆಲ್ಲ ಪಾಪ ಸುಸ್ತಾಗುತ್ತೆ, ನನ್ಗೆ ಆಮೇಲೆ ಗಾಳಿ ಬೇರೆ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇದು ಮಾಡಿಬಿಟ್ರು, ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅಂತ. ಅವ್ರಿಗೆಲ್ಲ ಚಾಕ್ಲೇಟ್ ಕೊಟ್ಟು ನೀರು ಕೊಟ್ಟು ಆಮೇಲೆ ಕರ್ಕೊಂಬಂದು ಸೈಡಿಗೆ ಗಾಳೀಲೆಲ್ಲ ಕೂರಿಸಿದ್ರು. ಈ ಥರ ಎಲ್ಲ ಆಯಿತು, ಸ್ವಲ್ಪ ಕಷ್ಟ ಆಯಿತು. ಬಟ್ ನಮಗೇನು ಅಷ್ಟಾಗಲಿಲ್ಲ, ನಮಗೆ ಹಂಗೆ ಮಧ್ಯೆ ಸಿಕ್ಕಾಕೊಳ್ಳೋಂಗೆ ಆಗಲಿಲ್ಲ. ಒಂದು ಸ್ವಲ್ಪ ಫ್ರೀ ಇರೋ ಜಾಗಕ್ಕೆ ನಾವು ಬಂದು ನಿಂತ್ಕೊಂಡ್ವಿ. ಅಂದರೆ ನಾವು ಬರೋ ಟೈಮಿಗೆ ಅಲ್ಲಿ ಫ್ರೀ ಇತ್ತು, ಸೊ ಅಲ್ಲಿ ಬಂದು ನಿಂತ್ಕೊಂಡ್ವಿ ನಾವು.
ಇನ್ನು ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು, ಗಂಜಿ ಈ ಥರ ಎಲ್ಲ ಕುಡಿತೀವಿ. ಸೊ ಆ ಟೈಮ್ಗೆ ಎಲ್ಲಿ ಲೇಪನಿಗೆ ಹೊಟ್ಟೆ ಹಸ್ಕೊಂತಾನೋ, ಪಾಪ ಹೊಟ್ಟೆಲೆಲ್ಲ ಎಷ್ಟು ಸಂಕಟ ಆಗುತ್ತೋ ಅಂದ್ಕೊಂಡು ನಾನು ಹಾಗೆ ಯೋಚನೆ ಮಾಡಿದೆ, ಬಟ್ ಏನೂ ಆಗಲಿಲ್ಲ. ಇನ್ನು ನೋಡಿ ನಾವು ಕಂಬಿಯಿಂದ ಒಳಗಡೆ ಬಂದ್ವಿ. ಅಲ್ಲಿ ಅಂದರೆ ಎಂಟ್ರಿ ಆದ್ವಿ ಈ ಕಡೆ ದೇವಸ್ಥಾನಕ್ಕೆ ಹೋಗೋಕೆ 10:30 ನಾವು ಒಳಗಡೆ ಬಂದಾಗ. ಸೊ 4 ಗಂಟೆಗೆ ನಿಂತಿದ್ದಕ್ಕೆ 10:30ಗೆ ಬಂದಿದ್ದೀವಿ ಒಳಗಡೆ. 7:30ಗೆ ದರ್ಶನ ಆಗ್ಬಿಡ್ಬೇಕಿತ್ತು ನಮಗೆ. ಸೊ ಆಗಲಿಲ್ಲ, ಈ ಸರಿ ಲೇಟ್ ಆಗೋಯ್ತು. ಇಲ್ಲಿ ದೇವಸ್ಥಾನದ ಮುಂದೆ ನೋಡಿ ಇಲ್ಲಿಗೆ ಬಂದ್ವಿ ನಾವು, ದೇವಸ್ಥಾನದ ಹತ್ರ ಬಾಗ್ಲ ಹತ್ರ ಬಂದ್ವಿ. ಮುಂದೆ ಅಲ್ಲೆಲ್ಲ ಜನನೆಲ್ಲ ಅಲೋ ಮಾಡಿಲ್ಲ, ಯಾರೂ ಬರೋಂಗಿಲ್ಲ ಅಲ್ಲಿ, ಪೊಲೀಸ್ನವ್ರು ಅಷ್ಟೇ ಬರೋಂಗಿರೋದು, ಅಥವಾ ಬಂದರೆ ಸೆಲೆಬ್ರಿಟಿಗಳು ಬರಬೇಕೇನೋ ಅಷ್ಟೇ. ಎಷ್ಟು ಖಾಲಿ ಇತ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿ ಪ್ರತಿ ಸರಿ ನೋಡಿದಾಗ ಜನ ಗಿಜ ಬಿಜ ಗಿಜ ಬಿಜ ಅನ್ನೋದು. ಸೊ ಈ ಸರಿ ಎಲ್ಲ ಫುಲ್ಲು ಎಲ್ಲಿ ಅಂದರೆ ಎಲ್ಲ ಕ್ಯೂ ಸಿಸ್ಟಮ್ ಮಾಡ್ಬಿಟ್ಟಿರಲ್ಲ, ಈ ಕಡೆನೇ ಬರಬೇಕು, ಈ ಕಡೆನೇ ಹೋಗಬೇಕು ಅಂತ. ಸೊ ಹಂಗಾಗಿ ಆ ಥರ ಇದ್ದಿದ್ದಕ್ಕೆ ಏನೋ ಒಂಥರ ಚೆನ್ನಾಗಿ ಪ್ರಶಾಂತವಾಗಿ ಕಾಣ್ತಾಯಿತ್ತು. ಇನ್ನು ಒಳಗಡೆ ಎಂಟ್ರಿ ಆದ್ವಿ ನೋಡಿ, ಸುಸ್ವಾಗತ ಅಂತ ತಾಯಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಒಳಗಡೆ ಎಲ್ಲ. ನಿಜವಾಗ್ಲೂ ಅಷ್ಟು ದೂರಿಂದ ಅಷ್ಟು ಕಷ್ಟಪಟ್ಟು ನಿಂತ್ಕೊಂಡು ಅಷ್ಟು ಜನದಲ್ಲಿ ಇಕ್ಕಟ್ಟಲ್ಲಿ ಬಂದಿದ್ದಕ್ಕೂ ಏನೋ ಒಂಥರ ಶಾಂತ, ಒಂಥರ ಮನಸ್ಸೆಲ್ಲ ಒಂಥರ ಏನೋ ಒಂಥರ ಕಣ್ಣಲ್ಲಿ ನೀರೇ ತುಂಬ್ಕೊಂಬಿಟ್ಟು ಅಷ್ಟು ಖುಷಿಯಾಗೋಯ್ತು ಮನಸ್ಸಿಗೆ. ಅಲ್ಲಿಂದ ಬಂದಿದ್ದಕ್ಕೆ ನೋಡಿ ಇಷ್ಟು ಚೆನ್ನಾಗಿರೋ ಅಂದವಾಗಿರೋ ದೇವಸ್ಥಾನ ನೋಡ್ದಂಗೆ ಆಯಿತು, ತಾಯಿ ದರ್ಶನ ಮಾಡೋ ಥರ ಆಯಿತು. ಇದನ್ನೆಲ್ಲ ಮಿಸ್ ಮಾಡ್ಕೊಂಬಿಡ್ತಿದ್ವಿ ನಾವು. ಎಲ್ಲನೂ ಚೆನ್ನಾಗೇ ಬರಬೇಕು, ನಾವು ಹೋಗ್ತಿದ್ದಂಗೆ ಡೋರ್ ಓಪನ್ ಮಾಡಿಬಿಡ್ಬೇಕು ಅಂದ್ರೆ ಆಗುತ್ತಾ? ಈ ಆಷಾಢ ಮಾಸ ಅಂದಮೇಲೆ ಎಲ್ಲರೂ ನಮ್ಮಂಗೆ ಭಕ್ತಾದಿಗಳು ಬರೋರು ಎಷ್ಟು ಜನ ಇರ್ತಾರೆ, ಅದನ್ನೆಲ್ಲ ದಾಟಿ ನಾವು ಬರಬೇಕು. ಇದನ್ನೆಲ್ಲ ನೋಡಬೇಕು ಅಂದರೆ ಅದನ್ನೆಲ್ಲ ದಾಟಿನೇ ಬರಬೇಕು. ಒಂಥರ ಕಷ್ಟಪಟ್ಟರೆ ಅಲ್ವ ಒಳ್ಳೆ ಪ್ರತಿಫಲ. ಬಟ್ ಇಲ್ಲಿ ನೋಡ್ತಿದ್ದಂಗೆ ಆ ಕಷ್ಟ ಎಲ್ಲ ಮರ್ತೋಯ್ತು, ಒಂಥರ ಸುಸ್ತೆಲ್ಲ ಒಂಥರ ಕಡಿಮೆನೇ ಆಗೋಯ್ತು, ಕಡಿಮೆನೂ ಹೋಗೇ ಬಿಡ್ತು. ಊಟ ನೀರು ಏನು ಬೇಕು ಅಂತಲೂ ಅನ್ನಿಸ್ಲಿಲ್ಲ, ಅಷ್ಟು ಶಾಂತವಾಗಿ ತಣ್ಣಗೆ ಆ ಹೂಗಳು ಅಲಂಕಾರ ನೋಡ್ತಿದ್ರಂಗೆ ಕಣ್ಣಲ್ಲೆಲ್ಲ ಒಂಥರ ಕಣ್ಣೀರೇ ತುಂಬ್ಕೊಂಬಿಡ್ತು. ನಾನು ಯಾವ ವರ್ಷವೂ ಬರ್ತಿರ್ಲಿಲ್ಲ, ಮನ್ಸು ಅನಿಸ್ತಿತ್ತು ಹಿಂಗೆ ಇಷ್ಟೊಂದು ರಶ್ ಇದೆ ನೆಕ್ಸ್ಟ್ ವರ್ಷವೂ ಬರಬೇಕಾ ಅಂತ. ಬಟ್ ಇಲ್ಲಿ ದೇವಸ್ಥಾನದೊಳಗಡೆ ಕಾಲಿಡ್ತಿದ್ದಂಗೆ ನಾನು ಮತ್ತೆ ಬರ್ತೀನಿ, ದೇವ್ರು ನೋಡಿದ್ಮೇಲೆ ಅಂದರೆ ಬರೋಣ ಬಿಡು ಮುಂದಿನ ವರ್ಷ ಪರವಾಗಿಲ್ಲ, ಅಯ್ಯೋ ಇನ್ನೇನು ಮಾಡೋಕ್ಕಾಗುತ್ತೆ, ಮಗುನ ಮನೇಲಿ ಬಿಟ್ಟು ಬರಬೇಕಾಗುತ್ತೆ ಅಂತ ಈ ಥರ ಅಂದ್ಕೊಂಡ್ವಿ. ಮಗುನ ಕರ್ಕೊಂಬರ್ದಂಗೆ ಬರ್ಬೋದು ಅಂತ ಅನ್ನಿಸ್ತು. ಬಟ್ ಒಳಗಡೆ ದೇವಿ ನೋಡಿದ್ನಲ್ಲ ದೇವಸ್ಥಾನನ, ಒಳಗಡೆ ದೇವಿ ಆಶೀರ್ವಾದ ಅಂದರೆ ದೇವಿನ ನೋಡಿ ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡ್ಕೊಂಡ್ವಲ್ಲ, ಆವಾಗಂತೂ ಮಾತ್ರ ಏನೇ ರಿಸ್ಕ್ ಆದರೂ ಪರವಾಗಿಲ್ಲ, ನಾನು ಪ್ರತಿ ಆಷಾಢಕ್ಕೂ ನಾನು ಬರಲೇಬೇಕು ಅಂತ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊಂಬಿಟ್ಟೆ. ತಾನಾಗಿ ತಾನಾಗೆ ನನಗೆ ಬಂದ್ಬಿಡ್ತು, ನಾನು ಬರಬೇಕಷ್ಟೆ, ನನ್ನ ತಾಯಿ ದರ್ಶನ ಮಾಡಬೇಕು. ಯಾಕೆ ಇಷ್ಟು ಜನ ಇಷ್ಟು ರಶ್ ಇದ್ರೂ ಜನ ಹಿಂಗೆ ಯಾಕೆ ನೂಕು ನುಗ್ಗಲು ಬರ್ತಾರೆ ಅಂತ, ಯಾಕೆ ಅಂದರೆ ಇಷ್ಟು ಕಷ್ಟಪಟ್ಟು ಬರೋಂಗೇನು, ತಾಯಿನ ಖಾಲಿ ಇದ್ದಾಗ ಅಂದರೆ ಯಾರೂ ಇಲ್ದಿದ್ದಾಗ ಕಡಿಮೆ ಜನ ಇದ್ದಾಗ ಹೋಗಿ ನೋಡ್ಬೋದಲ್ವ ಅಂತ ನಾನು ಇಷ್ಟು ದಿನ ಇಷ್ಟು ವರ್ಷ ನಾನು ಹಂಗೆ ಅಂದ್ಕೊಂಡಿದ್ದಿದ್ದು, ಧೈರ್ಯನೇ ಮಾಡಿರಲಿಲ್ಲ. ಬಟ್ ಈ ಸರಿ ಮಾತ್ರ ನಾನು ಫಿಕ್ಸ್ ಆಗಿಬಿಟ್ಟೆ, ನಾನು ಮುಂದಿನ ವರ್ಷವೂ ನಾನು ಹೋಗೇ ಹೋಗ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ನಾನು ಹೋಗೇ ಹೋಗ್ತೀನಿ, ಹೋಗಬೇಕು ಅಂತಲೂ ಅಷ್ಟೇ. ನಮ್ಮ ಮನೆಯವ್ರ ಮನಸ್ಸಿಗೂ ಹಂಗೆ ಬಂದ್ಬಿಡ್ತು, ನಮ್ಮ ಅಪ್ಪಿನೂ ಕೂಡ ಹಂಗೆ ಅಂದ್ಕೊಂಡಿದ್ದೆ, ಮುಂದಿನ ವರ್ಷವೂ ಬರೋಣ ಅಂತ ಅನ್ನಿಸ್ತು. ಅಷ್ಟು ಖುಷಿ ಆಗೋಯಿತು. ಎಲ್ಲ ವರ್ಷವೂ ಹಿಂಗೆ ಇರೋಲ್ಲ, ಏನೋ ಈ ವರ್ಷ ಹಂಗಾಗಿದೆ, ಪರವಾಗಿಲ್ಲ ಮುಂದಿನ ವರ್ಷವೂ ಬೆಟ್ಟ ಹತ್ತಿ ಬರೋಣ, ತಾಯಿ ದರ್ಶನ ಮಾಡೋಣ ಅಂತಲೂ ಅಂತ ಅನ್ನಿಸ್ತು.
ಇನ್ನು ಅದರಲ್ಲೇ ಒಂದು ಸೆಲ್ಫಿ ಕೂಡ ತೊಗೊಂಡ್ವಿ. ಆಗ್ತಿರಲಿಲ್ಲ ಸ್ವಲ್ಪ, ಆದರೂ ಸುಮ್ಮನೆ ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಳ್ಳೋಣ, ನೆನಪಿಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದು. ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ನೋಡಿ, ನಾನೇನು ವಾಯ್ಸ್ ಕೊಡಲ್ಲ, ಮುಂದೆ ಹೋಗ್ತಾ ನೀವೇ ವಿಡಿಯೋಸ್ ನೋಡಿ. ಅಲ್ಲಿ ಅಮ್ಮ ಅಂತ ಬರೆದಿದ್ದಾರೆ, ಅದನ್ನ ಓದ್ತಿದ್ದಂಗೆ ಆಹಾ ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಒಂಥರ ಚೆನ್ನಾಗಿತ್ತು ಬಿಡಿ ಎಕ್ಸ್ಪೀರಿಯೆನ್ಸು. ತಾಯಿ ದರ್ಶನ ಪಡೆದಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಮುಂದೆ ವಿಡಿಯೋ ನೀವೇ ನೋಡಿ. ಇನ್ನು ತಾಯಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಇನ್ನೊಂದು ಅಂದರೆ ಮೆರವಣಿಗೆ ದೇವ್ರು ಕೂರಿಸಿದ್ರು. ಇದನ್ನು ಯಾವಾಗಲೂ ಕೂರಿಸಲ್ಲ, ಯಾವ ಟೈಮಲ್ಲೂ ಅಂದರೆ ಎಲ್ಲ ಟೈಮಲ್ಲೂ ಇರಲ್ಲ ಇಲ್ಲಿ ದೇವಿ, ಇಲ್ಲಿ ಕೂರಿಸಿರಲ್ಲ, ಖಾಲಿ ಇರುತ್ತೆ ಮಂಟಪ. ಬಟ್ ಈ ಟೈಮಲ್ಲಿ ಇರುತ್ತೆ. ಆದರೂ ಒಂದೊಂದು ಸರಿ ಯಾವಾಗಾದರೂ ಒಂದೊಂದು ಸರಿ ಮಧ್ಯ ಸಿಗುತ್ತೆ. ಆ ಸಿಕ್ಕಾಗ ನೋಡೋದೇ ಒಂದು ದೊಡ್ಡ ಪುಣ್ಯ. ಯಾಕೆಂದರೆ ಹತ್ರದಲ್ಲಿ ನೋಡ್ತೀವಿ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಈ ದೇವಿ ಭಾಗ್ಯ ಅಂದರೆ ಈ ದೇವಿ ನೋಡೋ ಭಾಗ್ಯ ಸಿಗೋದು ತುಂಬ ಅಪರೂಪ. ನಮ್ಗೆ ಈ ಸರಿ ಸಿಕ್ಕಿತ್ತು. ನನಗೆ ಯಾವಾಗಲೂ ಮಧ್ಯೆ ಯಾವಾಗಲೂ ಒಂದು ಸರಿ ನಾನು ನೋಡಿದೆ, ಒಂದೆರಡು ಸರಿ ಅವಾಗ. ಅದಾದಮೇಲೆ ಇತ್ತೀಚೆಗೆ ನಾನು ಯಾವತ್ತೂ ನೋಡೇ ಇರಲಿಲ್ಲ, ಈ ದೇವಿ ಸಿಕ್ಕೇ ಇರಲಿಲ್ಲ. ಈ ಸರಿ ಆಚೆ ಕೂರಿಸಿದ್ರು. ಅಪ್ಪ ಅದನ್ನು ನೋಡೋಕ್ಕೂ ಕಷ್ಟವೇ, ಎಲ್ಲ ನೂಕು ನುಗ್ಲು. ಅದರಲ್ಲೂ ನಾನು ವಿಡಿಯೋ ಕೂಡ ಮಾಡಿಕೊಂಡೆ. ಇನ್ನು ಹೊರಗಡೆ ಕೂಡ ಬಂದ್ವಿ ನಾವು, ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೊರಗಡೆ ಬಂದ್ವಿ. ಇಲ್ಲಿ ಮಡ್ಲಕ್ಕಿ ಕೊಡ್ತಾಯಿದ್ರು, ಎಲ್ರಿಗೂ ಮಡ್ಲಕ್ಕಿ ಕೊಡ್ತಾರೆ.
ಸೊ ಎಲ್ಲರೂ ಲೈನಲ್ಲಿ ಬನ್ನಿ, ಮಡ್ಲಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅಂದರೆ ಬಾಗ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸೊ ಎಲ್ಲರನ್ನೂ ಕ್ಯೂನಲ್ಲಿ ನಿಲ್ಲಿಸಿದ್ರು. ಸೊ ನಾನು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡೆ. ಇದಕ್ಕೂ ಜಾಸ್ತಿ ಹೊತ್ತಾಗುತ್ತೇನೋ ಅಂದ್ಕೊಂಡೆ, ಬಟ್ ಜನ ಇರಲಿಲ್ಲ, ಅಷ್ಟೊಂದು ಜನ ಇರಲಿಲ್ಲ. ಎಲ್ಲ ಬಂದು, ಯಾಕೆಂದರೆ ಲೇಡೀಸ್ ಅಲ್ವಾ ಇದರಲ್ಲಿ, ಗಂಡು ಮಕ್ಕಳು ಮತ್ತು ಜೆಂಟ್ಸ್ ಎಲ್ಲ ಇದ್ದರು. ಸೊ ಅವರೆಲ್ಲ ಸೈಡಿಗೆ ಬಂದರೆ ನಾವೇನೋ ಸ್ವಲ್ಪ ಸ್ವಲ್ಪ ಜನ ಆಗ್ತೀವಿ. ಸೊ ಅವ್ರ ಜೊತೆ ನಾನು ಹೋಗಿಸ್ಕೊಂಡೆ. ಬಟ್ ಆದ್ರೂ ಲೇಡೀಸೇ ಅಂತ ಅಂದ್ಕೊತೀವಿ, ಹುಡುಗರುಗಳು, ಕಾಲೇಜ್ ಹುಡುಗರುಗಳು ನೋಡಬೇಕು, ಆಮೇಲೆ ಏಜ್ ಆಗಿರೋ ಅಂಕಲ್ಗಳು ಎಲ್ಲರೂ ಕೂಡ ಬಂದಿದ್ದರು. ಸೊ ನಿಜ ನೋಡ್ತಿದ್ರೆ ಖುಷಿ ಆಗುತ್ತೆ. ಎಷ್ಟೊಂದು ಜನ ನೋಡು ಗಂಡು ಮಕ್ಳಿಗೆ ದೇವ್ರ ಮೇಲೆ ಭಕ್ತಿನೇ ಇರಲ್ಲ ಅಂತ ಅಂದ್ಕೊತೀವಿ, ಎಂಥದ್ದು ಇಲ್ಲ, ಎಲ್ರಿಗೂ ಇರುತ್ತೆ, ಎಲ್ಲರೂ ಒಂದೇ ಥರ ಇರಲ್ಲ. ಎಷ್ಟು ಜನ ಅದ್ರಲ್ಲಿ ಬಂದಿರೋರು ಎಷ್ಟು ಜನ ಇದ್ದರು, ಅವ್ರನ್ನೆಲ್ಲ ಎಣಿಸ್ತೀನಿ ಅಂದರೂ ಎಣ್ಸೋಕ್ಕೆ ಆಗಲ್ಲ, ಅಷ್ಟು ಜನ ಇದ್ದಾರೆ. ಇದೇ ಬಾಗಿನ, ಅದರೊಳಗಡೆ ಮಡ್ಲಕ್ಕಿ ಮತ್ತು ಬಳೆ ಮತ್ತು ಒಂದಚ್ಚು ಬೆಲ್ಲ, ಬ್ಲೌಸ್ ಪೀಸು ಎಲ್ಲ ಇತ್ತು. ಮನೆಗೆ ಬಂದು ಪೂಜೆ ಮಾಡಿದೆ ನಾನು, ಅದನ್ನು ಓಪನ್ ಮಾಡಿ ಪೂಜೆ ಮಾಡಿಟ್ಟೆ. ಇನ್ನು ನಾವು ಕೂಡ ಹೊರಟ್ವಿ. ನಮ್ಮ ಕಸಿನು ಆಲ್ರೆಡಿ ಹೋಗಿ ತಿಂಡಿ ತಿಂದು ಅವರು ನಮಗಾಗಿ ಕಾಯ್ತಾಯಿದ್ರು. ಸೊ ನಾನು ತಿಂಡಿ ತಿಂದಿದ್ದೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲೇ ಬೊಫೆ ಸಿಸ್ಟಮಲ್ಲಿ ಕೊಡ್ತಾರೆ. ಪ್ರತಿ ಸರಿ ಊಟದ ಅಲ್ಲಲ್ಲಿ ಕೊಡ್ತಾರಲ್ಲ, ಅಲ್ಲಿ ಕೊಡಲ್ಲ ಅವರು, ಬೇರೆ ಕಡೆ ಕೊಡ್ತಿದ್ರು. ಈ ಸರಿ ಎಲ್ಲ ಬೇರೆ ಕಡೆ ವ್ಯವಸ್ಥೆ ಮಾಡಿದರು. ಅಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲೊಂದು ಹಾಲ್ ಥರ ಮಾಡಿ ಏನೋ ಅಲ್ಲಿ ಬೊಫೆ ಸಿಸ್ಟಮಲ್ಲಿ ಏನೋ ಕೊಡ್ತಾಯಿದ್ರು. ಬಾತು ಮತ್ತು ವೈಟ್ ಪಲಾವ್, ರೆಡ್ ಪಲಾವ್, ಆಮೇಲೆ ಗ್ರೀನ್ ಪಲಾವ್, ರೈಸ್ ಬಾತ್ಗಳು, ಆಮೇಲೆ ಉಪ್ಪಿಟ್ಟು ಇದೆಲ್ಲ ಕೊಡ್ತಾಯಿದ್ರು, ಚಿತ್ರಾನ್ನ ಎಲ್ಲ. ಸೊ ಅವರೇ ಹಾಕ್ಸ್ಕೊಂಬಂದಿಟ್ಟಿದ್ರು ಬಾತು ಮತ್ತು ಉಪ್ಪಿಟ್ಟು. ನಾವು ಅದನ್ನ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು, ತಿನ್ನೋಕ್ಕಾಗಲಿಲ್ಲ, ಲೇಟ್ ಬೇರೆ ಆಗ್ಬಿಟ್ಟಿತ್ತಲ್ಲ. ಸೊ ಹಂಗಾಗಿ ನಾವು ಆಚೆ ಬರೋ ಅಷ್ಟೊತ್ತಿಗೆ ಏನು ಸುಮಾರು 1 ಗಂಟೆನೇನೋ ಆಗಿತ್ತು, 12:45 1 ಗಂಟೆ ಆಗಿತ್ತು. ನಾವು ಹಿಂಗೆ ಆಚೆ ಬಂದು ಅಲ್ಲಿ ಇದೆಲ್ಲ ನೋಡಿಕೊಂಡು ಅಲ್ಲಿ ಹೋಗಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ 12:45 1 ಗಂಟೆ ಆಗಿತ್ತು. ಇನ್ನು ನಾವು ಹಂಗೆ ಬೆಟ್ಟ ಹತ್ತಿದ್ದೀವಲ್ವ, ಇಳ್ದು ಬಿಡೋಣ ನಡೀರಿ, ಹಿಂಗೆ ಇಳ್ಕೊಂಡೆ ಹೋಗೋಣ, ಹತ್ತದ ಮೇಲೆ ಇಳಿದ್ರು ಇಳಿಬೋದು ಒಳ್ಳೇದಲ್ವ ಇಳಿದ್ರೆ ಅಂತ ಹೇಳ್ಬಿಟ್ಟು ಎಲ್ಲ ಇಳಿಯೋಣ ಅಂದ್ಬಿಟ್ಟು ಹೊರಟ್ವಿ. ಅವರು ಕೂಡ ಮುಂದೆ ಹೋಗ್ತಾಯಿದ್ರು, ನಾವು ಹಿಂದೆ ಬಂದ್ವಿ. ಅದು ಎಲ್ಲ ಮೆಟ್ಲಿಗೂ ಅರ್ಶಿನ ಕುಂಕುಮ ಇಟ್ಕೊಂಡು ಹತ್ತೋರು ಒಂದಷ್ಟು ಜನ ಆದರೆ, ಮಂಡಿಯಿಂದ ಹತ್ತೋರು ಮಂಡಿಯಲ್ಲಿ ಹತ್ಕೊಂಡು ಹಂಗೆ ಅರ್ಶಿನ ಕುಂಕುಮ ಕೂಡ ಹಚ್ಚಿ ಬೆಟ್ಟ ಹತ್ತುತ್ತಾಯಿದ್ರು. ಸೊ ಅವರು ಒಂದಷ್ಟು ಜನ. ನಾವು ಹಂಗೆ ಅಂದ್ಕೊಂಡ್ವಿ, ಇವರೆಲ್ಲ ಈಗ ಹೋಗ್ತವ್ರೆ, ಇವ್ರಿಗೆಲ್ಲ ಎಷ್ಟೊತ್ತಿಗೆ ದರ್ಶನ ಆಗುತ್ತೋ, ನಾವು ಬೆಳಗ್ಗೆ ಹೋಗಿನೇ ನಮ್ಗೆ ಈಗ ದರ್ಶನ ಆಗೈತೆ, ಇವರೆಲ್ಲ ಇನ್ನು ಯಾವಾಗ ದರ್ಶನ ಮಾಡ್ತಾರೆ ಪಾಪ ಅಂತಲೂ ಅನಿಸ್ತು. ಇಷ್ಟೊಂದು ಬಗ್ಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟುಬಿಟ್ಟು ಹೋಗ್ತಾರೆ ಪಾಪ, ಬೇಗ ದರ್ಶನ ಆಗಲಿ ಇವ್ರಿಗೆಲ್ಲ, ಎಷ್ಟು ಸುಸ್ತಾಗಿರುತ್ತೆ ಅವ್ರಿಗೂ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಇನ್ನು ದೊಡ್ಡ ಬಸವಣ್ಣ ಇಲ್ಲಿ ಕೂಡ ಬಂದ್ವಿ. ಅಂದರೆ ಇಲ್ಲಿ ಆಸೆನೇ ಹೋಗೋದಲ್ವ, ಸೊ ಇಲ್ಲಿ ಬಂದ್ವಿ. ಬೆಳಗ್ಗೆ ಇದು ದರ್ಶನ ಮಾಡೋಣ ಅಂತಂದರೆ ಆಮೇಲೆ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳ್ಳಿಕ್ಕೆ ಕಾಣಿಸ್ತಿರ್ಲಿಲ್ಲ, ಸ್ವಲ್ಪ ಕಾಣಿಸ್ತಿತ್ತು ಅಷ್ಟೇ. ಇನ್ನು ಇಲ್ಲೆಲ್ಲ ನೋಡಿ ಚೆನ್ನಾಗಿತ್ತು ಎಲ್ಲ, ಎಷ್ಟೊಂದು ಜನ ಕೂತ್ಕೊಂಡು ವಿಶ್ರಾಂತಿ ಪಡಿತಾಯಿದ್ರು, ಬೆಟ್ಟ ಹತ್ತು ಬಂದಿರೋರು, ಇಳಿತಾ ಇರೋರು ಎಲ್ಲರೂ. ಆಮೇಲೆ ಅಲ್ಲೂ ಕೂಡ ಬಸವಣ್ಣಂಗೆ ಹೋಗಿ ಪೂಜೆ ಮಾಡ್ತಾಯಿದ್ರು.
ಬೆಟ್ಟ ಹತ್ತೋದೇನೋ ಹತ್ಬಿಡ್ಬೋದು, ಇಳಿಯುವಾಗಂತೂ ತುಂಬ ಕಷ್ಟ ಆಗುತ್ತೆ. ಕಾಲೆಲ್ಲ ಬ್ರೇಕ್ ಹಾಕೊಂಡು ಬ್ರೇಕ್ ಹಾಕೊಂಡು ಇಳಿಬೇಕು. ಅದು ಬ್ರೇಕ್ ಹಾಕ್ಲಿಕ್ಕೆ ಆಗ್ತಿರಲ್ಲ, ಸಡನ್ನಾಗಿ ಕಾಲು ಜಾರ್ಬಿಡುತ್ತೇನೋ ಅಂತೂ. ಬಟ್ ಮೆಟ್ಲುಗಳೆಲ್ಲ ಆಲ್ರೆಡಿ ನೈಸ್ ಆಗಿಬಿಟ್ಟಿದೆ ಎಷ್ಟೊಂದೆಲ್ಲ ಒಂದೊಂದು ಮೆಟ್ಲುಗಳು. ಬರಿಗಾಲಲ್ಲಿ ಹೋಗಿ ಕೆಲವರೆಲ್ಲ ಚಪ್ಪಲಿ ಹಾಕೊಂಡು ಹತ್ತುತ್ತಾಯಿದ್ರು. ನಾವು ಚಪ್ಪಲಿ ಹಾಕೊಂಡು ಏನು ಹತ್ತಿರಲಿಲ್ಲ. ಅಲ್ಲೇ ಕೆಳಗಡೆ ಬೆಟ್ಟದ ಕೆಳಗಡೆ ಸ್ಲಿಪ್ಪರ್ ಬಿಟ್ಬಿಟ್ಟು ನಾವು ಬೆಟ್ಟ ಹತ್ತಿದ್ವಿ. ಎಷ್ಟೊಂದು ಜನ ಹಾಕ್ಕೊಂಡು ಹತ್ತಿದ್ರು, ಇಳಿವಾಗಲೂ ಹಾಕ್ಕೊಂಡೇ ಇಳಿತಾಯಿದ್ರು. ಹಂಗೆ ಪಾಪ ಅವ್ರು ಎಷ್ಟೊಂದು ಜನ ಅರ್ಶಿನ ಕುಂಕುಮ ಇಡ್ತಾರೆ. ಸೊ ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಬಿಟ್ಬಿಟ್ವಿ. ಒಂದೊಂದು ಕಲ್ಲು ಜಾರುತ್ತೆ, ನಾನು ಕೂಡ ಒಂದೆರಡು ಸರಿ ಜಾರಿದೆ, ಬಟ್ ಬೀಳಲಿಲ್ಲ ಅಷ್ಟೇ. ಅದು ಕುಂಕುಮ ಬೇರೆ ಇಟ್ಟಿರ್ತಾರಲ್ವ, ಅದಕ್ಕೂ ಅದಕ್ಕೂ ಎಲ್ಲನೂ ಕಲ್ಲು ಸ್ವಲ್ಪ ನೈಸಾಗಿದೆ, ಕುಂಕುಮ ಬೇರೆ ಬಿದ್ದಿರುತ್ತಲ್ಲ ನೋಡಿ, ಇದೆಲ್ಲ ರೆಡ್ ಇರೋದೆಲ್ಲ ಕುಂಕುಮನೇ. ಇದೆಲ್ಲ ಜಾರುತ್ತೆ ಸ್ವಲ್ಪ ಸ್ವಲ್ಪ ಕಲ್ಲು, ನೋಡ್ಕೊಂಡು ನಿಧಾನಕ್ಕೆ ನಡ್ಕೊಂಡು ಹೋಗಬೇಕು. ಅದೇ ಹತ್ತೋದೊಂಥರ ಆದರೆ ಇಳಿಯೋದೊಂಥರ ತುಂಬಾ ಕಷ್ಟ. ಇಳಿದ ಮೇಲೆ ನಮ್ಗೆ ಹತ್ತೋವಾಗ ಏನು, ಹತ್ತಿದ ಮೇಲೆ ಏನು ಕಾಲು ನೋವು ಬರಲಿಲ್ಲ. ಇಳಿದ್ಬಿಟ್ಟು ಮನೆಗೆ ಹೋಗಿ ಅವತ್ತು ನೈಟು ಏನಷ್ಟು ಪೇಯ್ನ್ ಆಗಲಿಲ್ಲ, ಸಾಕಾಗಿತ್ತು, ಮಲ್ಕೊಂಬಿಟ್ವಾ. ಅದು ಮಾರನೇ ದಿನ ನೋಯ್ತು ನೋಯ್ತು ಕಾಲು. ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಏನೋ ತಗೊಂಬಿಡ್ಬೇಕು ಅಂತ ಅನ್ನಿಸ್ತು. ಕಾಲು ತೊಡೆ ಎಲ್ಲ ಹೆಪ್ಪು ಕಟ್ಬಿಟ್ಟೈತೇನೋ, ಕಾಲು ಊರಿದ್ರೆ ಏನೋ ಅದ್ರಲ್ಲಿ ಗೆಡ್ಡೆ ಸೇರ್ಕೊಂಬಿಟ್ಟಿದ್ಯೇನೋ, ಒಂಥರ ಗಟ್ಟಿ ಗಟ್ಟಿ ಹಿಂಗೆ ಊರಕ್ಕೆ ಆಗ್ತಾಯಿಲ್ಲ ಕಾಲು, ಹಂಗಾಗೋಯ್ತು. ಬಟ್ ನನ್ನ ಅದೃಷ್ಟಕ್ಕೆ ನನಗೆ ಮಾತ್ರ ಹಂಗಾಗಿತ್ತು. ನನ್ನ ಹಸ್ಬೆಂಡ್ಗೂ ನಮ್ಮ ಪಾಪಕ್ಕೂ ಏನು ಹಂಗಾಗಿರಲ್ಲ, ಅವ್ರು ಆರಾಮಾಗಿದ್ದರು. ಬಟ್ ಅವ್ರಿಗೂ ಸಾಕಾಗಿತ್ತು, ರೆಸ್ಟ್ ಮಾಡಿದ್ದಕ್ಕೆ ಸರಿ ಹೋಯ್ತು. ಕಾಲೆಲ್ಲ ನೋವು ಇರಲಿಲ್ವಂತೆ ಕೇಳಿದೆ. ನಮ್ಮ ಪಾಪುನೂ ಪಾಪ ಅದು ಹತ್ತಿತು ಇಳೀತು, ಎತ್ಕೊ ಅಂತನೂ ಅನ್ನಲಿಲ್ಲ. ಅದಕ್ಕೆ ಕೇಳ್ತಿದ್ದೆ ನೋವುತ್ತಾ ಪಾಪು ಅಂತ. ಇಲ್ಲಮ್ಮ ನಂಗೆ ನೋಯ್ತಾ ಇಲ್ಲ ಅಂದ್ಬಿಟ್ಟು ಅವ್ನು ಯಥಾಸ್ಥಿತಿಯಾಗಿ ದಿನ ಹೆಂಗೆ ಆಟಾಡ್ತಾನೆ ಆ್ಯಕ್ಟಿವಾಗಿ ಹಂಗೆ ಚೆನ್ನಾಗಿ ಆಟಾಡ್ಕೊಂಡಿದ್ದ. ಇನ್ನು ಹೇಳಬೇಕು ಅಂದರೆ ನಾನು ಯಾವತ್ತೂ ಚಾಮುಂಡಿ ಬೆಟ್ಟ ಹತ್ತೇ ಇರಲ್ಲ, ಹಂಗೆ ಮಾಮೂಲಿ ಬಸ್ಸಲ್ಲೋ ಬೈಕಲ್ಲೋ ಹೋಗ್ತಾಯಿದ್ವಿ, ಕಾರುಗಳಲ್ಲೆಲ್ಲ ರಿಲೇಟಿವ್ ಜೊತೆ ಎಲ್ಲ ಹೋಗ್ತಿದ್ವಿ. ನಾವು ಹೋಗ್ಬೇಕು ಅಂದರೆ ಬೈಕಲ್ಲಿ ಹೋಗ್ಬಿಡ್ತಾಯಿದ್ವಿ. ಬೆಟ್ಟ ಯಾವತ್ತೂ ಹಿಂಗೆ ಮೆಟ್ಲಲ್ಲಿ ಹತ್ತಿರಲಿಲ್ಲ. ನಾನು ನೈಟೆಲ್ಲ ಹತ್ತಿದಾಗ ನೋಡ್ತಾಯಿದ್ದೆ, ಕತ್ಲು ಕತ್ಲು ಫುಲ್ಲು ಕತ್ಲು, ಮಧ್ಯ ಮೆಟ್ಲಿತ್ತಲ್ಲ, ಅಯ್ಯೋ ಕಾಡು ಥರ ಇದೆಯಲ್ಲಪ್ಪ ಅಂತ ಹತ್ತದೆ, ಹೆದರ್ಕೊಂಡು ಹೆದರ್ಕೊಂಡೆ. ಬಟ್ ಜನ ಇದ್ರಲ್ಲ ಧೈರ್ಯ ಇತ್ತು. ಬಟ್ ಇಳಿವಾಗ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ನೋಡಿ ಇಳಿವಾಗ ವಾತಾವರಣ, ಏನು ಭಯ ಅಂತಲೂ ಅನಿಸಲ್ಲ. ಒಂಥರ ತಣ್ಣಗೆ ಗಾಳಿ, ಒಂಥರ ಏನೋ ಒಂಥರ ಸಖತ್ತಾಗಿತ್ತು ಸುತ್ತಲೂ ಪರಿಸರ ಎಲ್ಲ. ನಾನು ಇಳಿವಾಗಲೇ ನೋಡಿ ನಿಜವಾಗ್ಲೂ ಇಳಿದಿದ್ದಕ್ಕೆ ಇದನ್ನು ಅಂದರೆ ಸವಿಯೋಕ್ಕೆ ಒಂಥರ ಖುಷಿ ಆಯಿತು. ನೋಡು ಅಂದರೆ ಇಲ್ಲಿ ಬೆಳಗ್ಗೆ ಹೊತ್ತು ಬೆಟ್ಟ ಹೆಂಗಿರುತ್ತೆ ಅಂತ ನಾನು ನೋಡಿರಲಿಲ್ಲ, ಅವತ್ತು ನೈಟ್ ಹತ್ತುವಾಗಷ್ಟೇ ನಾನು ನೋಡಿದ್ದಿದ್ದು. ಹೆಂಗೋ ಅದೊಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದಂಗೆ ಆಯಿತು, ಮತ್ತು ಚೆನ್ನಾಗೂ ಇತ್ತು ಇಳಿಲಿಕ್ಕೂ. ಆದರೆ ಇಳಿಯುವಾಗ ಸ್ವಲ್ಪ ಕಷ್ಟ ಆಯಿತು. ಇದೆಲ್ಲ ಕಣ್ಣಿಂದ ನೋಡೋ ಭಾಗ್ಯ ಸಿಕ್ತು ನೋಡಿ. ಎಷ್ಟು ಜನ ಏಜ್ ಆಗಿರೋರು ಆಂಟಿರು ಮತ್ತು ಕಾಲೇಜ್ ಹುಡುಗಿರು ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಕಾಲೇಜು ಹುಡುಗರು, ಬಾಯ್ಸು, ಮತ್ತು ನೋಡಿ ಚಿಕ್ಕ ಮಕ್ಕಳೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ದಾರೆ, ಅವ್ರ ಅಪ್ಪ ಅಮ್ಮಂಗೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಇನ್ನು ನಾವು ಕೂಡ ಬೆಟ್ಟ ಇಳಿದು ಬಂದು ಆಟೋಯಿಂದ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಲಗೇಜ್ ತೊಗೊಂಡು ನಾವು ಕೂಡ ಊರ ಕಡೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.